ಜಮ್ಮು ಕಾಶ್ಮೀರದ ಪೆಹಲ್ಗಾಮ್ನಲ್ಲಿ ನಡೆದಿರುವಂತಹ ಘಟನೆ ಇಡೀ ಭಾರತವನ್ನೇ ಬೆಚ್ಚಿ ಬೀಳಿಸಿದೆ. 28 ಜನ ಅಮಾಯಕರನ್ನ ಉಗ್ರರು ಬಲೆ ತೆಗೆದುಕೊಂಡಿದ್ದಾರೆ. ಇದಾದ ನಂತರ ಭಾರತ ಸರ್ಕಾರ ಉಗ್ರರಿಗೆ ಮತ್ತು ಉಗ್ರರನ್ನ ಪಾಲನೆ ಪೋಷಣೆ ಮಾಡ್ತಾ ಇರುವಂತ ಪಾಪಿ ಪಾಕಿಸ್ತಾನಕ್ಕೆ ಬುದ್ಧಿ ಕಲಿಸೋದಕ್ಕೆ ರಾಜತಾಂತ್ರಿಕವಾಗಿ ಒಂದಿಷ್ಟು ನಿರ್ಧಾರಗಳನ್ನ ತೆಗೆದುಕೊಂಡಿದೆ. ಇದೆಲ್ಲದರ ನಡುವೆ ಹಲವು ಬೆಳವಣಿಗೆಗಳಾಗ್ತಾ ಇದ್ದಾವೆ ಗಡಿಗಳಲ್ಲಿ. ಭಾರತ ಮತ್ತು ಪಾಕಿಸ್ತಾನದ ಗಡಿಗಳಲ್ಲಿ ಹಲವಾರು ಬೆಳವಣಿಗೆಗಳಾಗ್ತಾ ಇದ್ದಾವೆ. ಈ ಎಲ್ಲ ಬೆಳವಣಿಗೆಗಳನ್ನ ನೋಡ್ತಾ ಇದ್ರೆ ಯುದ್ಧಕ್ಕೆ ಕೌಂಟ್ ಡೌನ್ ಶುರುವಾಗಿದೆಯಾ ಅನ್ನೋ ಪ್ರಶ್ನೆ ಸಹಜವಾಗಿ ಮೂಡ್ತಾ ಇದೆ. ಯಾಕೆ ಅಂತ ಹೇಳಿದ್ರೆ, ಭಾರತ ಎಲ್ಲ ರೀತಿಯಲ್ಲಿ ಸೈಲೆಂಟ್ ಆಗಿದ್ರು ಕೂಡ ಪದೇ ಪದೇ ಭಾರತವನ್ನ ಕೆಣಕುವಂತ ಕೆಲಸವನ್ನ ಪಾಕಿಸ್ತಾನ ಮಾಡ್ತಾ ಇದೆ. ಪಾಕಿಸ್ತಾನ ಪಾಲನೆ ಪೋಷಣೆ ಮಾಡ್ತಾ ಇರುವಂತ ಈ ಉಗ್ರ ಕ್ರಿಮಿಗಳು ಮಾಡ್ತಾ ಇದ್ದಾರೆ. ಪ್ರವಾಸಕ್ಕೆ ಹೋದಂತ ನಮ್ಮ ಭಾರತೀಯ ಅಮಾಯಕರನ್ನ ಹತ್ಯೆ ಮಾಡಿದ್ದಾರೆ. ಅದು ಕೂಡ ನೀನು ಹಿಂದೂನಾ, ನೀನು ಹಿಂದೂನಾ ಅಂತ ಕೇಳಿ ಕೇಳಿ ಹತ್ಯೆ ಮಾಡಿದ್ದಾರೆ. ಇದು ಇಡೀ ಭಾರತೀಯರನ್ನ ಕೆರಳಿಸಿದೆ. ಇದೆಲ್ಲದರ ನಡುವೆ ರಾಜಕೀಯವಾಗಿ ಬಹಳಷ್ಟು ಬೆಳವಣಿಗೆಗಳಾಗ್ತಾ ಇದೆ. 28 ಜನರನ್ನ ಹತ್ಯೆ ಮಾಡಿದ್ರು ಕೂಡ ನಮ್ಮ ದೇಶದ ರಾಜಕೀಯ ಪಕ್ಷಗಳು ತಮಗೇನು ಲಾಭ ಆಗುತ್ತೆ, ತಾವು ಎಲ್ಲಿ ಮಾತಾಡಬೇಕು, ಹೇಗೆ ಮಾತಾಡಬೇಕು, ಇದೆಲ್ಲದರ ಬಗ್ಗೆಯೂ ಕೂಡ ಬಹಳಷ್ಟು ಎಚ್ಚರಿಕೆಯಿಂದ ಮಾತನಾಡೋದಕ್ಕೆ ಶುರು ಮಾಡಿದಾವೆ. ಕೆಲವೊಂದಿಷ್ಟು ಜನ ಇದ್ದಾರೆ ಈ ಘಟನೆಯನ್ನ ಸಮರ್ಥನೆ ಕೂಡ ಮಾಡ್ಕೊಳ್ತಾ ಇದ್ದಾರೆ. ನಮ್ಮ ದುರಾದೃಷ್ಟ. ಬಹಳ ಪ್ರಮುಖವಾಗಿ ಹೊರಗಿನ ದೇಶದ್ರೋಹಿಗಳಿಗಿಂತ ಒಳಗಿರುವಂತ ದೇಶದ್ರೋಹಿಗಳನ್ನ ಯಾವಾಗ ಮಟ್ಟ ಹಾಕಬೇಕು, ಯಾವ ರೀತಿಯಾಗಿ ಮಟ್ಟ ಹಾಕಬೇಕು ಅನ್ನೋದರ ಬಗ್ಗೆ ಪ್ರಮುಖವಾಗಿ ಚರ್ಚೆ ಆಗಬೇಕಾಗಿದೆ ಇವತ್ತು. ಹಾಗಾಗಿನೇ ಈಗ ಮೋದಿ ಸರ್ಕಾರ ಯಾವೆಲ್ಲ ರೀತಿಯಾಗಿ ನಿರ್ಧಾರವನ್ನ ತೆಗೆದುಕೊಂಡಿದೆಯೋ ಅದರ ಹಿಂದೆ ಯುದ್ಧಕ್ಕೆ ಕೌಂಟ್ ಡೌನ್ ಶುರುವಾಗಿದೆಯಾ ಅನ್ನೋ ಪ್ರಶ್ನೆ ಸಹಜವಾಗಿ ಮೂಡ್ತಾ ಇದೆ. ಇದೇ ಈ ಹೊತ್ತಿನ ಚರ್ಚಾ ವಿಶೇಷ, ಯುದ್ಧಕ್ಕೆ ಕೌಂಟ್ ಡೌನ್. ಎಸ್ ವೀಕ್ಷಕರೇ, ಈಗಾಗಲೇ ಭಾರತ ಪಾಕಿಸ್ತಾನಕ್ಕೆ ಮುಟ್ಟಿ ನೋಡಿಕೊಳ್ಳುವಂತೆ ಉತ್ತರವನ್ನ ಕೊಡ್ತಾ ಇದೆ. ಒಂದು ಕಡೆ ರಾಜತಾಂತ್ರಿಕವಾಗಿ ಒಪ್ಪಂದವನ್ನ ಇಲ್ಲಿ ಕ್ಯಾನ್ಸಲ್ ಮಾಡ್ಕೊಂಡಿರೋದು, ಮತ್ತೊಂದು ಕಡೆ ಕೂಂಬಿಂಗ್ ಕಾರ್ಯಾಚರಣೆ ನಡೀತಾ ಇದೆ, ಮತ್ತೊಂದು ಕಡೆ ಭಾರತದಲ್ಲಿರುವಂತಹ ಪಾಕಿಸ್ತಾನಿಯರು ಹೋಗಬೇಕು ಅನ್ನೋ ನಿಟ್ಟಿನಲ್ಲಿ ಆರ್ಡರ್ ಕೂಡ ಬಂದಿದೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದು ವರದಿ ಇದೆ, ಮೊದಲಿಗೆ ನೋಡ್ಕೊಂಡ್ ಬರೋಣ. ಯುದ್ಧ ಭಾರತದ ಎದೆಬಾಗಿಲು ತಟ್ತಾ ಇದೆ. ಪಹಲ್ಗಾಮ್ ಹತ್ಯಾಕಾಂಡದ ಬೆನ್ನಲ್ಲೇ ಭಾರತ ಮತ್ತು ಪಾಕಿಸ್ತಾನದ ಮಧ್ಯೆ ಸಂಬಂಧ ಇನ್ನಷ್ಟು ಹದಗೆಟ್ಟಿದೆ. ಭಾರತ ಈಗಾಗಲೇ ರಾಜತಾಂತ್ರಿಕ ಯುದ್ಧವನ್ನ ಘೋಷಣೆ ಮಾಡಿಯಾಗಿದೆ.
ಯುದ್ಧ ನಂಬರ್ 1, ವಾಘಾ ಅಟ್ಟಾರಿ ಗಡಿ ಬಂದ್. ಅಟ್ಟಾರಿ ಗಡಿಯಲ್ಲೀಗ ತಲ್ಲಣ, ಎಲ್ಲ ವ್ಯವಹಾರಗಳು ಬಂದಾಗಿವೆ. ಯುದ್ಧ ನಂಬರ್ 2, ಸಿಂಧೂ ನದಿ ಹಂಚಿಕೆ ಒಪ್ಪಂದ ರದ್ದು. ಭಾರತ ಪಾಕಿಸ್ತಾನದ ಮಧ್ಯೆ ಒಟ್ಟು 7 ನದಿಗಳು ಹರಿಯುತ್ತವೆ. ಆ 7ರಲ್ಲಿ 3 ನದಿಗಳ ವಿಚಾರದಲ್ಲಿ ಭಾರತ ಪಾಕ್ ಮಧ್ಯೆ ಸಿಂಧೂ ನದಿ ಒಪ್ಪಂದ ಆಗಿದೆ. ಇದಾಗುತ್ತಿದ್ದಂತೆಯೇ ಪಾಕಿಸ್ತಾನ ಚೀರುತ್ತಿದೆ. ಇದನ್ನ ನಾವು ಆಕ್ಟ್ ಆಫ್ ವಾರ್ ಅಂತ ಪರಿಗಣಿಸ್ತೇವೆ ಅಂತ ಘೋಷಿಸಿದೆ. ಯುದ್ಧ ನಂಬರ್ 3, ಪಾಕಿಸ್ತಾನಿಯರ ವೀಸಾ ರದ್ದು. ಭಾರತ ಮತ್ತು ಪಾಕಿಸ್ತಾನದ ಮಧ್ಯೆ ಇದ್ದ ಒಟ್ಟು 18 ಮಾದರಿಯ ವೀಸಾಗಳನ್ನ ಭಾರತ ಕ್ಯಾನ್ಸಲ್ ಮಾಡಿದೆ. ಅವರು ನಾಳೆಯೊಳಗೆ ದೇಶ ಬಿಟ್ಟು ತೊಲಗಬೇಕು. ಯುದ್ಧ ನಂಬರ್ 4, ಸೇನಾ ಸಹಕಾರ ತಕ್ಷಣದಿಂದಲೇ ಬಂದ್. ಯುದ್ಧ ನಂಬರ್ 5, ರಾಜತಾಂತ್ರಿಕರಿಗೂ ಗೆಟ್ ಔಟ್. ಇದೆಲ್ಲದರ ಮಧ್ಯೆ ಕಾಶ್ಮೀರದಲ್ಲಿ ಅಡಗಿ ಕುಳಿತಿದ್ದ ಉಗ್ರರನ್ನ ಬೇಟೆಯಾಡೋಕೆ ಶುರು ಮಾಡಿದೆ ಭಾರತ. ಅನಂತ್ನಾಗ್ನ ಬೀಜ್ ಬೆಹ್ರಾದಲ್ಲಿ ಆದಿಲ್ ಮನೆ ಇದ್ರೆ ದಕ್ಷಿಣ ಕಾಶ್ಮೀರದಲ್ಲಿ ಆಸಿಫ್ ಶೇಖ್ ಮನೆ ಇತ್ತು. ಇಬ್ಬರು ಉಗ್ರರ ಮನೆಗಳನ್ನ ಉಡಾಯಿಸಿರುವ ಸೈನಿಕರು ಉಗ್ರರನ್ನ ಯಮಪುರಿಗಟ್ಟಿದ್ದಾರೆ. ಕಾಶ್ಮೀರದ ಗುಡ್ಡಗಾಡು ಪ್ರದೇಶದಲ್ಲಿ ಅಡಗಿ ಕುಳಿತಿರುವ ಉಗ್ರರ ಬೇಟೆ ಶುರುವಾಗಿದೆ. ಈ ಮಧ್ಯೆ ಭಾರತದ ಆರ್ಮಿ ಜನರಲ್ ಉಪೇಂದ್ರ ದ್ವಿವೇದಿ ಶ್ರೀನಗರಕ್ಕೆ ಭೇಟಿ ಕೊಟ್ಟಿದ್ದಾರೆ. ಅತ್ತ ಪಾಕಿಸ್ತಾನದಲ್ಲಿಯೂ ಸೈನ್ಯದ ನಡೆ ಜೋರಾಗಿದೆ. ಗಡಿಗಳತ್ತ ಟ್ಯಾಂಕರ್, ಮಿಸೈಲ್ಗಳನ್ನ ಸಾಗಿಸಲಾಗ್ತಾ ಇದೆ. ಇದೆಲ್ಲದರ ನಡುವೆ ಭಾರತಕ್ಕೆ ಭಾರತದ ಒಳಗೆ ಇರುವ ದೇಶದ್ರೋಹಿಗಳ ದೊಡ್ಡ ಹಿಂಡು ವಿಲನ್ ಆಗಿದೆ ಅಂದ್ರೆ ಸುಳ್ಳಲ್ಲ.